ನಿನ್ನೆ ಗುಜರಾತಿನ ಅಹಮದಾಬಾದ್ನಲ್ಲಿ ಸಂಭವಿಸಿದ ಏರ್ ಇಂಡಿಯಾ ವಿಮಾನ ದುರಂತ ಎಷ್ಟು ಭಯಾನಕವಾಗಿತ್ತು ಅಂದ್ರೆ ವಿಮಾನದಲ್ಲಿದ್ದ ಒಬ್ಬರೂ ಬದುಕುಳಿಯುವ ಚಾನ್ಸ್ ಇರಲಿಲ್ಲ. ಆದರೆ ಪವಾಡ ಎಂಬಂತೆ ಇನ್ನೂರ ನಲವತ್ತೆರಡು ಪ್ರಯಾಣಿಕರ ಪೈಕಿ ಒಬ್ಬ ಪ್ರಯಾಣಿಕ ಜೀವ ಉಳಿಸ್ಕೊಂಡಿದ್ದಾನೆ. ಇನ್ನೂರ ನಲವತ್ತೆರಡು ಪ್ರಯಾಣಿಕರ ಪೈಕಿ ಇನ್ನೂರ ನಲವತ್ತೊಂದು ಮಂದಿ ಜೀವ ಕಳೆದುಕೊಂಡ್ರೆ ರಮೇಶ್ ವಿಶ್ವಾಸ್ ಕುಮಾರ್ ಹೆಸರಿನ ನಲವತ್ತೈದು ವರ್ಷದ ಪ್ರಯಾಣಿಕ ಪವಾಡ ಎಂಬಂತೆ ಬದುಕಿ ಬಂದಿದ್ದಾರೆ. ಹಾಗಿದ್ರೆ ಆ ಭಯಾನಕ ದುರ್ಘಟನೆಯಲ್ಲಿ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದು ಹೇಗೆ? ಅವರಿಗೆ ಜೀವ ಉಳಿಸಿಕೊಳ್ಳುವ ಅವಕಾಶ ಹೇಗೆ ಸಿಕ್ತು? ತುರ್ತು ನಿರ್ಗಮ ದ್ವಾರ ಅವರ ಪ್ರಾಣ ಉಳಿಸಿತ. ಜೀವ ಉಳಿಸಿಕೊಂಡಿರುವ ರಮೇಶ್ ವಿಶ್ವಾಸ್ ಅವರೇ ಹೇಳುವ ಹಾಗೆ ಅವರು ಎಕ್ಸಿಟ್ ಡೋರ್ನಲ್ಲಿ ಹೊರಕ್ಕೆ ಜಿಗಿದ್ರಂತೆ. ಅದರಿಂದ ಅವರ ಪ್ರಾಣ ಉಳಿದಿದೆ. ವಿಮಾನದ ಎಕಾನಮಿ ಕ್ಲಾಸ್ನಲ್ಲಿ ಅವರ ಸೀಟ್ ನಂಬರ್ ಲೆವೆನ್ ಎ ಆಗಿತ್ತು. ಆ ಸೀಟ್ ತುರ್ತು ನಿರ್ಗಮನ ದ್ವಾರದ ಬಳಿಯಲ್ಲಿದೆ. ಹಾಗಾಗಿ ಅವರಿಗೆ ಜೀವ ಉಳಿಸಿಕೊಳ್ಳಲು ಸಾಧ್ಯ ಆಗಿದೆ. ಇವತ್ತು ಗಾಯಾಳು ವಿಶ್ವಾಸ್ ಅವರನ್ನ ಪ್ರಧಾನಿ ಮೋದಿ ಭೇಟಿಯಾಗಿ ಆರೋಗ್ಯ ವಿಚಾರಿಸಿದ್ರು. ಆ ಬಳಿಕ ಪ್ರತಿಕ್ರಿಯೆ ನೀಡಿರುವ ಅವರು, ನಾನು ಸೀಟ್ ಬೆಲ್ಟ್ ತೆಗೆದು ಎಮರ್ಜೆನ್ಸಿ ಬಾಗಿಲಿನ ಮೂಲಕ ಜಿಗಿದೆ. ನಾನು ಹೇಗೆ ಬದುಕಿ ಬಂದಿದ್ದೇನೆ ಅಂತ ನನಗೇ ಗೊತ್ತಿಲ್ಲ ಎಂದಿದ್ದಾರೆ. ಕೆಲ ಕ್ಷಣಗಳ ಕಾಲ ನಾನು ಸತ್ತು ಹೋಗಿದ್ದೀನಿ ಅಂತ ಅನ್ಸಿತ್ತು. ಕಣ್ಣು ಬಿಟ್ಟಾಗ ಬದುಕಿದ್ದೀನಿ ಅಂತ ಗೊತ್ತಾಯಿತು. ಎಲ್ಲ ನನ್ನ ಕಣ್ಮುಂದೆ ನಡೆದು ಹೋಯಿತು ಅಂತ ಹೇಳಿದ್ದಾರೆ. ಟೇಕ್ ಆಫ್ ಆಗುವಾಗಲೇ ವಿಮಾನದಲ್ಲಿ ಸಮಸ್ಯೆ ಆಗಿದೆ ಅಂತ ವಿಶ್ವಾಸ್ ರಮೇಶ್ಗೆ ಗೊತ್ತಾಗಿದ್ದಂತೆ. ವಿಮಾನ ಐದತ್ತು ಸೆಕೆಂಡ್ ಸ್ಟಕ್ ಆದಂತೆ ಅನಿಸ್ತು. ವಿಮಾನದೊಳಗಡೆ ಹಸಿರು ಬಿಳಿ ಬಣ್ಣದ ಲೈಟ್ ಆನ್ ಆಯಿತು. ಕೆಲವೇ ಸೆಕೆಂಡ್ನಲ್ಲಿ ವಿಮಾನ ಕಟ್ಟಡಕ್ಕೆ ಡಿಕ್ಕಿಯಾಯಿತು. ಕಟ್ಟಡಕ್ಕೆ ಡಿಕ್ಕಿ ಆಗ್ತಾ ಇದ್ದಂತೆ ನಾನು ಹೊರಗೆ ಜಂಪ್ ಮಾಡಿದೆ. ಹೇಗೆ ಬದುಕಿ ಬಂದೆ ಅಂತ ನನಗೇ ಗೊತ್ತಿಲ್ಲ ಅಂತ ಅವರು ದುರಂತದ ಕಡೇ ಕ್ಷಣವನ್ನ ವಿವರಿಸಿದ್ದಾರೆ. ವಿಮಾನ ಬೆಂಕಿ ಜ್ವಾಲೆಯಾದಾಗ ಇವರ ಎಡಗೈ ಸುಡಲು ಆರಂಭವಾಯಿತಂತೆ. ಅಷ್ಟರಲ್ಲಿ ಓಡಿ ಹೋದೆ, ಜೀವ ಉಳಿಸಿದೆ ಅಂತ ಹೇಳಿದ್ದಾರೆ. ಈಗ ರಮೇಶ್ ವಿಶ್ವಾಸ್ ಆಸ್ಪತ್ರೆಯಲ್ಲಿದ್ದಾರೆ. ಅವರಿಗೆ ಉತ್ತಮ ಚಿಕಿತ್ಸೆ ಸಿಕ್ಕಿದೆ. ಇವತ್ತು ಪ್ರಧಾನಿ ಮೋದಿ ಆಸ್ಪತ್ರೆಗೆ ಹೋಗಿ ಇವರ ಆರೋಗ್ಯ ವಿಚಾರಿಸಿದ್ರು. ರಮೇಶ್ ವಿಶ್ವಾಸ್ ಕುಮಾರ್ ಅವರಿಗೆ ಇದು ಪುನರ್ಜನ್ಮ. ಪವಾಡದ ರೀತಿಯಲ್ಲಿ ಬದುಕುಳಿದಿರುವ ಅವರಿಗೆ ಮತ್ತೊಂದು ಬದುಕು ಸಿಕ್ಕಿದೆ. ಇವರಿಗೆ ಸಿಕ್ಕಿರುವ ಅವಕಾಶ ಇನ್ನೊಬ್ಬರಿಗೆ ಸಿಕ್ಕಿರಲಿಲ್ಲ. ರಮೇಶ್ ಅವರಿಗೆ ಒಳ್ಳೆಯದಾಗಲಿ, ಅವರು ಬೇಗ ಚೇತರಿಸಿಕೊಳ್ಳಲಿ. ಅವರು ಈ ದುರಂತದ ಶಾಕ್ನಿಂದ ಬೇಗ ಹೊರಬಂದು ಹೊಸ ಜೀವನ ಸಾಗಿಸಲಿ ಎಂದು ನಾವು ಹಾರೈಸೋಣ.